ಎಲ್ಲ ನೋಡುಗರಿಗೆ ನಮಸ್ಕಾರ. ಹಸ್ತ ಸಾಮುದ್ರಿಕ ಶಾಸ್ತ್ರದ ವಿಡಿಯೋಗೆ ತಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ಹಸ್ತದಲ್ಲಿರ್ತಕ್ಕಂತಹ ಯಾವೆಲ್ಲ ಚಿಹ್ನೆಗಳು ಮತ್ತು ರೇಖೆಗಳು ಒಬ್ಬ ವ್ಯಕ್ತಿಯನ್ನ ಸಂಚಾರಿಯನ್ನಾಗಿ ಮಾಡುತ್ತೆ, ಪ್ರವಾಸಿಯನ್ನಾಗಿ ಮಾಡುತ್ತೆ ಅಥವಾ ಪರದೇಶದಲ್ಲಿ ಸೆಟ್ಲ್ ಆಗೋ ರೀತಿ ಮಾಡುತ್ತೆ ಅನ್ನೋ ವಿಚಾರವನ್ನ ಈ ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ ಹಸ್ತದಲ್ಲಿ ಪೃಥ್ವಿ, ಅಗ್ನಿ, ವಾಯು, ಜಲ ಈ ರೀತಿಯಾಗಿ ನಾಲ್ಕು ತತ್ವಗಳಿರ್ತದೆ. ಇದರಲ್ಲಿ ವಿಶೇಷವಾಗಿ ಜಲತತ್ವ ಮತ್ತು ವಾಯುತತ್ವದ ಹಸ್ತಗಳಿಗೆ ಅತಿ ಹೆಚ್ಚು ಪ್ರವಾಸದ ಯೋಗ ಇರ್ತದೆ ಅಂತ ಹೇಳಾಗತ್ತೆ. ವಾಯುತತ್ವದ ಹಸ್ತದವರಿಗಂತೂ ಒಂದು ಕಡೆ ಕಾಲು ನಿಲ್ಲಲ್ಲ, ಮನಸ್ಸು ಕೂಡ ಬಹಳನೇ ಚಂಚಲವಾಗಿರ್ತದೆ. ತಿಂಗಳು ಕಳೆಯುವಷ್ಟರಲ್ಲಿ ಒಂದೋ ಎರಡೋ ಕಡೆ ಪ್ರವಾಸ ಮಾಡಿ ಬಂದ್ರೇನೆ ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗೋದು. ಡೈಲಿ ರೊಟೀನು ಬಹಳ ಬೇಗ ಬೋರ್ ಆಗ್ಬಿಡುತ್ತೆ. ಇನ್ನು ಹಸ್ತದಲ್ಲಿ ಟ್ರಾವೆಲಿಂಗ್ ಆಪರ್ಚುನಿಟೀಸ್ಗೆ ವಿಶೇಷವಾಗಿ ಚಂದ್ರ ಪರ್ವ ಮತ್ತು ಚಂದ್ರ ರೇಖೆಯನ್ನ ನೋಡಲಾಗುತ್ತೆ. ಈ ಪರ್ವನೇ ವ್ಯಕ್ತಿಯ ಪ್ರವಾಸದ ಗುಟ್ಟನ್ನ ಹೇಳೋದು. ನೋಡಿ, ಒಬ್ಬ ಮನುಷ್ಯ ಪದೇ ಪದೇ ದೇಶ ಸುತ್ತಾನೆ, ಯಾತ್ರೆ ಮಾಡ್ತಾನೆ, ಸಾಕಷ್ಟು ಓಡಾಡ್ತಾನೆ, ಒಂದು ಜಾಗದಲ್ಲಿ ನಿಲ್ಲಲ್ಲ ಅಂತ ಹೇಳಿ ನೋಡಿದಾಗ ಆತನ ಚಂದ್ರ ಪರ್ವ ತುಂಬಾನೇ ಸದೃಢವಾಗಿದೆ, ಬಲಿಷ್ಠವಾಗಿದೆ ಅಂತಾನೆ ಅರ್ಥ. ಯಾಕಂದ್ರೆ ಚಂದ್ರ ಫಾಸ್ಟೆಸ್ಟ್ ಮೂವಿಂಗ್ ಪ್ಲಾನೆಟ್ ಅಂತ ಹೇಳ್ತಾರೆ. ಸೌರಮಂಡಲ ಅಂತ ಹೇಳಿ ನೋಡಿದಾಗ ಒಂಬತ್ತು ಗ್ರಹಗಳಲ್ಲಿ ಅತಿ ಹೆಚ್ಚು ವೇಗವಾಗಿ ಸಂಚಾರ ಮಾಡ್ತಕ್ಕಂಥ ಗ್ರಹ ಅಂದ್ರೆ ಚಂದ್ರ. ಗುರುಗ್ರಹ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೆರಳಬೇಕು ಅಂದ್ರೆ ಒಂದು ವರ್ಷ ತಗೊಳುತ್ತೆ. ಅದೇ ಶನಿಗ್ರಹ ಎರಡೂವರೆ ವರ್ಷ ತಗೊಳುತ್ತೆ. ಆದರೆ ಚಂದ್ರ ಎರಡೂ ಕಾಲು ದಿವಸ ಅನ್ನೋಷ್ಟರಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೆರಳಿ ಬಿಡುತ್ತೆ. ರಾಶಿಚಕ್ರ ಅಂತ ಹೇಳಿ ನೋಡಿದಾಗ ಹನ್ನೆರಡು ರಾಶಿಗಳನ್ನ ಮೇಷದಿಂದ ಹಿಡಿದು ಮೀನದವರೆಗೆ ಎಂಟೈರ್ ಝೋಡಿಯಾಕನ್ನ ಕೇವಲ ಇಪ್ಪತ್ತೇಳುವರೆ ದಿವಸಗಳಲ್ಲಿ ಟ್ರಾವೆಲ್ ಮಾಡಿ ಕಂಪ್ಲೀಟ್ ಮಾಡ್ತಕ್ಕಂತಹ ಏಕೈಕ ಗ್ರಹ ಅಂದರೆ ಅದು ಚಂದ್ರ. ಹೀಗಾಗಿ ಈ ಕಾರಣಕ್ಕಾಗಿ ಟ್ರಾವೆಲಿಂಗ್ ಆಪರ್ಚುನಿಟೀಸನ್ನು ಚಂದ್ರನಿಂದ ನೋಡಲಾಗುತ್ತೆ. ಸಂಚಾರಿ ಆತ, ಫಾಸ್ಟೆಸ್ಟ್ ಮೂವಿಂಗ್ ಪ್ಲಾನೆಟ್. ಹಸ್ತದಲ್ಲಿ ಚಂದ್ರ ಪರ್ವ ಸದೃಢವಾಗಿ ಫಾರ್ಮೇಷನ್ ಆಗಿದೆ ಹಾಗೂ ಆ ಪರ್ವದಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಅಗಲವಾದ ರೇಖೆ ಮೂಡಿದೆ ಅಂದಾಗ, horizontal line, proper horizontal line ಇದ್ದಾಗ ಜೀವನದಲ್ಲಿ ಸಾಕಷ್ಟು ಟ್ರಾವೆಲಿಂಗ್ ಆಪರ್ಚುನಿಟೀಸ್ ಸಿಗುತ್ತೆ, ಎಕ್ಸ್ಪ್ಲೋರಿಂಗ್ ಆಪರ್ಚುನಿಟೀಸ್ ಸಿಗುತ್ತೆ, ದೇಶ ಸುತ್ತಾರೆ, ಪ್ರವಾಸ ಮಾಡ್ತಾರೆ, ಹಾಲಿಡೇಗೆ ಹೋಗ್ತಾರೆ ಅಂತೆಲ್ಲ ಹೇಳಾಗುತ್ತೆ. ಪ್ರಕೃತಿಯ ಜೊತೆಗೆ ಹೆಚ್ಚಿನ ಸಮಯವನ್ನು ಕಳೀತಾರೆ. ಪ್ರವಾಸ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದಾಗ, ಪ್ರವಾಸ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದಾಗ ಖಂಡಿತವಾಗ್ಲೂ ಸಿದ್ಧಿ ಆಗತ್ತೆ. ಈ ರೀತಿ ಚಿಹ್ನೆ ಇರೋರಿಗೆ ಮೋಸ ಆಗಲ್ಲ. ಇದಿಷ್ಟು ಪ್ರವಾಸದ ಹಂತ ಆಯಿತು. ಇನ್ನು ಕರ್ಮದ ನಿಮಿತ್ತ, ಕೆಲಸದ ನಿಮಿತ್ತ, ಕಾರ್ಯ ಸಾಧನೆಯ ನಿಮಿತ್ತ ಸಂಚಾರ ಮಾಡ್ತಾರೆ ಅಂತ ಹೇಳಿ ನೋಡಿದಾಗ ಚಂದ್ರ ಪರ್ವದಲ್ಲಿರ್ತಕ್ಕಂತಹ ರೇಖೆ ಸ್ಪಷ್ಟವಾಗಿ ನಿಮ್ಮ ಕರ್ಮ ರೇಖೆಗೆ ತಾಗಿರಬೇಕು.
ಈ ರೀತಿ ತಾಗಿದ್ದಾಗ ಈ ವ್ಯಕ್ತಿಗಳಿಗೆ ಕರಿಯರ್ ಆಪರ್ಚುನಿಟೀಸ್ ಅನ್ನೋದು ನೇಟಿವ್ ಪ್ಲೇಸ್ಗಿಂತ ದೂರದಲ್ಲಿನೇ ಇರ್ತದೆ. ಕೆಲಸದ ನಿಮಿತ್ತ ಸಾಕಷ್ಟು ಟ್ರಾವೆಲ್ ಮಾಡ್ತಾರೆ. ನೇಟಿವ್ ಪ್ಲೇಸ್ ಬಿಟ್ಟು ದೂರದಲ್ಲಿ ಇವರಿಗೆ ಹೆಚ್ಚಿನ ಒಂದು ಅಟೆನ್ಷನ್ ಅಂತಕ್ಕಂಥದ್ದು ಸಿಗುತ್ತೆ. ಕರಿಯರ್ ಗ್ರೋತು ಬೇರೆ ಊರಲ್ಲಾಗುತ್ತೆ. ಅರ್ಧ ಜೀವನವನ್ನ ಬೇರೆ ಊರಲ್ಲೇ ಕಳೀತಾರೆ. ಚಂದ್ರ ರೇಖೆ ಶುದ್ಧವಾಗಿದ್ದಲ್ಲಿ, ಚಂದ್ರಪರ್ವ ಶುದ್ಧವಾಗಿದ್ದಲ್ಲಿ ವಿದೇಶಕ್ಕೂ ಸಹ ಹೋಗ್ತಾರೆ ಅನ್ನೋ ಸ್ಪಷ್ಟವಾದ ಇಂಡಿಕೇಶನ್ ಅನ್ನ ಕೊಡುತ್ತೆ. ಕರ್ಮದ ಸಲುವಾಗಿ ವಿದೇಶಕ್ಕೆ ಹೋಗೋದು, ಕಾರ್ಯ ಸಾಧನೆ ಸಲುವಾಗಿ ಊರು ಬಿಟ್ಟು ಹೋಗೋದು, ಪರಸ್ಥಳದಲ್ಲಿಯೇ ನೆಲೆ ಊರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಜೀವನ ರೇಖೆ ಸಹ ನಿಮ್ಮ ಜೀವನ ನೇಟಿವ್ ಪ್ಲೇಸ್ನಲ್ಲಿ ಸಾಗುತ್ತಾ ಅಥವಾ ಕುಟುಂಬದಿಂದ ದೂರದಲ್ಲಿ ಸೆಟ್ಲ್ ಆಗಬಹುದಾ ಅನ್ನೋ ಇಂಡಿಕೇಶನ್ ಅನ್ನ ತೋರಿಸುತ್ತೆ. ಮುಖ್ಯವಾಗಿ ಜೀವನ ರೇಖೆ ಸಂಚಾರದ ಕೊನೆಯಲ್ಲಿ ಈ ರೀತಿ ಇಬ್ಬಾಗವಾಗಿದೆ ಅಂದಾಗ ಕುಟುಂಬದಿಂದ ದೂರವಿರ್ತಾರೆ, ಫ್ಯಾಮಿಲಿಯಿಂದ ನೇಟಿವ್ ಪ್ಲೇಸ್ ಬಿಟ್ಟು ಬೇರೆ ಕಡೆ ಇರ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಇಂಡಿಕೇಶನ್ ಅನ್ನು ಕೊಡುತ್ತೆ. ಈ ಚಿಹ್ನೆ ಸಾಕಷ್ಟು ಟ್ರಾವೆಲಿಂಗ್ ಅಪಾರ್ಚುನಿಟೀಸ್ ಅನ್ನು ಕೊಡುತ್ತೆ. ಕೇತು ಪರ್ವದ ಬಳಿ ಜೀವನ ರೇಖೆ ಇಬ್ಬಾಗವಾದಾಗ ಸಾಕಷ್ಟು ದೇವಸ್ಥಾನಗಳನ್ನ, ತೀರ್ಥಕ್ಷೇತ್ರಗಳನ್ನ, ತೀರ್ಥಯಾತ್ರೆಗಳನ್ನ ಮಾಡ್ತಾರೆ ಅಂತೆಲ್ಲ ಹೇಳಾಗುತ್ತೆ. ಇನ್ನು ಫಾರಿನ್ನಲ್ಲಿ ಸೆಟ್ಲ್ ಆಗ್ತಾರ ಅಂತ ವಿಚಾರವನ್ನ ನೋಡಿದಾಗ ಜೀವನ ರೇಖೆ ಮತ್ತು ಚಂದ್ರ ರೇಖೆಯ ಕನೆಕ್ಷನ್ ತುಂಬಾ ಮುಖ್ಯವಾಗುತ್ತೆ. ಹಸ್ತದಲ್ಲಿ ಜೀವನ ರೇಖೆಯ ಒಂದು ಬ್ರಾಂಚು ಸ್ಪಷ್ಟವಾಗಿ ಚಂದ್ರ ಪರ್ವದ ಬಳಿ ಸಾಗ್ತಾ ಇದೆ ಅಂದಾಗ ಪರಸ್ಥಳದಲ್ಲಿಯೇ ಸೆಟ್ಲ್ ಆಗ್ತಾರೆ, ತುಂಬಾ ದೂರ ಸೆಟ್ಲ್ ಆಗ್ತಾರೆ, ವಿದೇಶದಲ್ಲಿ ಸೆಟ್ಲ್ ಆಗ್ತಾರೆ ಅಂತಕ್ಕಂತಹ ಒಂದು ಕ್ಲಿಯರ್ ಇಂಡಿಕೇಶನ್ ಬರುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಶನ್ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.